Snow Music Studio.
ಗ್ರಾಮೀಣ ಜನರ ಬದುಕಿಗೆ ಹೊಸ ಆಯಾಮವನ್ನು ನೀಡಿದಂಥ ಕ್ಷೀರ ಕ್ರಾಂತಿಯ ಹರಿಕಾರ ಶ್ರೀ ಎಂ ವಿ ಕೃಷ್ಣಪ್ಪ ಅವರ ಜನ್ಮ ಶತಮಾನೋತ್ಸವ ಸಮಾರಂಭದ ಅಧ್ಯಕ್ಷತೆಯನ್ನು ವಹಿಸಿರ್ತಕ್ಕಂಥ ರಾಜ್ಯದ ಮಾಜಿ ಮುಖ್ಯಮಂತ್ರಿಗಳಾಗಿರುವ ನನ್ನ ಸ್ನೇಹಿತರಾದಂಥ ಮಾನ್ಯ ಸಿದ್ದರಾಮಯ್ಯನವರೇ, ಈ ಜನ್ಮ ಶತಮಾನೋತ್ಸವ ಸಮಾರಂಭದಲ್ಲಿ ನಮ್ಮೆಲ್ಲರ ಮುಂದೆ ಇಲ್ಲಿ ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ಶ್ರೀಮತಿ ಪ್ರಮೀಳಮ್ಮ ಎಂ ವಿ ಕೃಷ್ಣಪ್ಪನವರೇ, ವಿಧಾನಸಭಾ ಅಧ್ಯಕ್ಷರಾದಂಥ ಮಾನ್ಯ ಸ್ನೇಹಿತರಾದಂಥ ರಮೇಶ್ ಕುಮಾರ್ ಅವರೇ, ಪ್ರಾಸ್ತಾವಿಕ ಭಾಷಣ ಮಾಡಿದಂಥ ರಾಜ್ಯದ ಸಚಿವರು ನನ್ನ ಸ್ನೇಹಿತರು ಆದಂಥ ಶ್ರೀ ಕೃಷ್ಣ ಬೈರೇಗೌಡ್ರೆ, ಸಂಸತ್ ಸದಸ್ಯರಾದಂಥ ಶ್ರೀಮಾನ್ ಮುನಿಯಪ್ಪನವರೇ, ಶ್ರೀ ರಾಜೀವ್ ಗೌಡ್ರೆ ಮತ್ತು ಬಹಳ ದೊಡ್ಡ ಪ್ರಮಾಣದಲ್ಲಿ ಆಗಮಿಸಿರ್ತಕ್ಕಂಥ ರಾಜ್ಯದ ಸಚಿವರುಗಳೇ, ಮಾಜಿ ಸಚಿವರುಗಳೇ, ವಿಧಾನಸಭೆ ಮತ್ತು ಪರಿಷತ್ತಿನ ಸದಸ್ಯರುಗಳೇ ಮತ್ತು ಮಾಜಿ ಸದಸ್ಯರುಗಳೇ, ಇಲ್ಲಿ ನಡೆದಿರ್ತಕ್ಕಂಥ ಎಲ್ಲ ಬಂಧು ಭಗಿನಿಯರೇ, ಸುದ್ದಿ ಮಾಧ್ಯಮದ ಸ್ನೇಹಿತರೇ, ಎಂ ವಿ ಕೃಷ್ಣಪ್ಪನವರ ನೂರು ವರ್ಷಗಳ ಈ ಆಚರಣೆ ಏನಿದೆ, ಇದು ಅತ್ಯಂತ ಅರ್ಥಗರ್ಭಿತವಾಗಿದೆ. ಈ ರಾಜ್ಯದ ಮೊಟ್ಟ ಮೊದಲನೆಯ ಮುಖ್ಯಮಂತ್ರಿ ಆದರು. ಅವರು ಮುಖ್ಯಮಂತ್ರಿ ಆಗಲಿಕ್ಕೆ ಶ್ರೀ ಎಂ ವಿ ಕೃಷ್ಣಪ್ಪನವರ ಕೊಡುಗೆ ಅಪಾರವಾಗಿತ್ತು ಅಂತಕ್ಕಂಥದ್ದನ್ನ ನಾವು ನೆನೆಯಬೇಕಾಗಿದೆ. ನಾನು ಅರವತ್ತೆರಡನೇ ಇಸ್ವಿಯಲ್ಲಿ ವಿಧಾನಸಭೆಗೆ ಬಂದೆ. ಆಗ ನಿಜಲಿಂಗಪ್ಪನವರ ಮಂತ್ರಿಮಂಡಲ ಪ್ರತಿಷ್ಠಾಪನೆ ಆಯಿತು. ದೆಹಲಿಯಲ್ಲಿ ಸಂಸತ್ ಸದಸ್ಯರಾಗಿದ್ದಂಥ ಶ್ರೀ ಎಂ ವಿ ಕೃಷ್ಣಪ್ಪನವರನ್ನ ನಿಜಲಿಂಗಪ್ಪನವರು ತಮ್ಮ ಮಂತ್ರಿಮಂಡಲಕ್ಕೆ ಆಹ್ವಾನ ಮಾಡಿಕೊಡ್ತಾರೆ ಮತ್ತು ಕಂದಾಯ ಇಲಾಖೆಯ ಜವಾಬ್ದಾರಿಯನ್ನ ಅವರ ಮಡಲಿಗೆ ಶ್ರೀ ನಿಜಲಿಂಗಪ್ಪನವರು ಹಾಕಿಕೊಡ್ತಾರೆ. ಅದಕ್ಕೆ ಮೊದಲೇ ಶ್ರೀ ಕೃಷ್ಣಪ್ಪನವರ ಪರಿಚಯ ನಮಗೆ ನನಗೆ ಆದದ್ದು ಕರ್ನಾಟಕ ಏಕೀಕರಣದ ಸಂದರ್ಭದಲ್ಲಿ ಸಾವಿರದ ಒಂಬೈನೂರ ಐವತ್ತಾರ ಐವತ್ತಾರರ ಕಾಲಘಟ್ಟದಲ್ಲಿ ನಮ್ಮ ಜೊತೆಯಲ್ಲಿ ಅವರಿದ್ದರು. ನಾವುಗಳು ಕೆಲವರು ಏಕೀಕರಣವನ್ನು ವಿರೋಧಿಸಿದ್ದೆವು. ಆ ವಿರೋಧಿಸಿದವರ ಪೈಕಿ ಆಗ ಮುಂಚೂಣಿಯಲ್ಲಿದ್ದಂಥವರು ಶ್ರೀಮಾನ್ ಎಂ ವಿ ಕೃಷ್ಣಪ್ಪನವರು, ಎಚ್ ಕೆ ವೀರಣ್ಣಗೌಡರು, ವಿ ವೆಂಕಟಪ್ಪನವರು, ಇವರುಗಳೆಲ್ಲರೂ ಕೂಡ ಘಟಾನುಘಟಿಗಳು, ಶಂಕರಗೌಡರು, ಇವರುಗಳೆಲ್ಲ ಮಂಡ್ಯದಲ್ಲಿ ಒಂದು ದೊಡ್ಡ ಸಮ್ಮೇಳನವನ್ನು ಮಾಡಿದ್ರು. ಅದು ಶಂಕರಗೌಡರು, ವೀರಣ್ಣಗೌಡರ ನೇತೃತ್ವದಲ್ಲಿ. ಅದರಲ್ಲಿ ನಮ್ಮ ವಿರೋಧವನ್ನು ಪ್ರಕಟಣೆ ಮಾಡಿದ್ರು.
ಆದರೆ ಒಂದು ಸಾರಿ ಬಹುಮತದ ತೀರ್ಮಾನ ಆದ ಮೇಲೆ ನಮ್ಮ ಅನಿಸಿಕೆಗಳು ಅನಿಸಿಕೆಗಳು ಏನೇ ಇದ್ರೂ ಕೂಡ, ನಮ್ಮ ರಿಸರ್ವೇಶನ್ಸ್ ಏನೇ ಇದ್ರೂ ಕೂಡ ನಾವು ಅದಕ್ಕೆ ತಲೆಬಾಗು ತಲೆಬಾಗಬೇಕಾದದ್ದು ನಮ್ಮ ಪ್ರಜಾಪ್ರಭುತ್ವದ ಧರ್ಮ ಹಾಗೆ ಎಂದು ತಿಳಿದು ಶ್ರೀ ವೀರಣ್ಣಗೌಡರನ್ನ ನಿಜಲಿಂಗಪ್ಪನವರ ಸಚಿವ ಸಂಪುಟದಲ್ಲಿ ಮಂತ್ರಿಗಳಾಗಿ ನಾವು ಕಳಿಸ್ಕೊಡ್ತೀವಿ. ಇದು ಪ್ರಜಾಪ್ರಭುತ್ವ. ಶ್ರೀ ಎಂ ವಿ ಕೃಷ್ಣಪ್ಪನವರು ಆಗ ಚಿಕ್ಕ ವಯಸ್ಸಿನವರು, ಪ್ರಾಯದವರು. ನಮ್ಮ ಜನಾರ್ದನ್ ಪೂಜಾರಿಯವರ ಭಾಷೆಯಲ್ಲಿ ಹೇಳ್ಬೋದಾದ್ರೆ ಸಣ್ಣ ಪ್ರಾಯದವರು ಇನ್ನು. ಬಬ್ಲಿಂಗ್ ವಿತ್ ಎಂಥೂಸಿಯಾಸಮ್, ಯಾವುದಕ್ಕೂ ಹಾಸ್ಯ ಪ್ರವೃತ್ತಿಯ ಮೂಲಕ ಎದುರಾಳಿಗಳನ್ನ ಸಮರ್ಥವಾಗಿ ಎದುರಿಸುವುದರಲ್ಲಿ ಶ್ರೀಮಾನ್ ಕೃಷ್ಣಪ್ಪನವರು ತಮ್ಮದೇ ಆದಂಥ ಒಂದು ಮೈಲಿಗಲ್ಲನ್ನ ಅವರು ಹಾಕಿಕೊಟ್ಟಿದ್ರು ಅಂತಕ್ಕಂಥದ್ದನ್ನ ನಮ್ಮ ಈ ತರುಣ ಯುವ ಪೀಳಿಗೆಯ ಪಾರ್ಲಿಮೆಂಟೇರಿಯನ್ಸ್ ಅವರ ಭಾಷಣಗಳನ್ನು ಓದಬೇಕು, ಅವರ ಹಾಸ್ಯದ ಚುಟುಕುಗಳನ್ನ ಗಂಭೀರವಾಗಿ ಪರಿಗಣಿಸಬೇಕು. ಕೃಷ್ಣಪ್ಪನವರ ನಾವಿಬ್ಬರು ಪರಸ್ಪರ ವಿರೋಧಿಗಳಾಗಿದ್ವು. ಒಂದ್ಸಾರಿ ನಿಜಲಿಂಗಪ್ಪನವರ ಮೇಲೆ ಅವಿಶ್ವಾಸ ನಿರ್ಣಯವನ್ನ ಅವತ್ತು ನಮ್ಮ ಪ್ರಜಾ ಸಮಾಜವಾದಿ ಪಕ್ಷದ ಮುಖಂಡರಾದಂಥ ಶಿವಪ್ಪನವರು ಮಂಡಿಸ್ತಾರೆ. ಎರಡನೇ ಭಾಷಣ ನಾನು, ನನಗೆ ಅವತ್ತು ಆ ದಿವಸ ಆ ಅವಿಶ್ವಾಸ ಗೊತ್ತುವಳಿಯ ನಿರ್ಣಯ ಮುಗಿಬೇಕು.
ವೀಕ್ಷಕರೇ, ನೀವು ನೋಡ್ತಾ ಇರೋದು MULBAGAL NEWS YouTube channel. ಇಂಥ ಸುದ್ದಿಗಳು ನಿಮಗೆ ಬೇಕು ಅಂದ್ರೆ ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಜೊತೆಗೆ ಯಾವ ನ್ಯೂಸ್ಗಳನ್ನು ಕೂಡ ಮಿಸ್ ಮಾಡ್ಕೋಬೇಡಿ ಅಂತ ಹೇಳ್ತಾ ಇದ್ದೀನಿ. ಇದು MULBAGAL NEWS YouTube channel.